Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅಗ್ರಹಾರ ಜೈಲಿನಲ್ಲಿ ವಿಡಿಯೋ ವೈರಲ್ ಪ್ರಕರಣ, ಪೊಲೀಸರ ವಿಚಾರಣೆಗೆ ಗೈರಾಗಿದ್ದಾರೆ ನಟ dhanveer. ಈಗ ಸಂಕಷ್ಟ ಶುರುವಾಗಿದೆ. ವಿಚಾರಣೆಗೆ ಹಾಜರಾಗದೆ ಕಳ್ಳಾಟ ಆಡ್ತಿದ್ದಾರೆ ನಟ dhanveer. ಒಬ್ಬ ಸೆಲೆಬ್ರಿಟಿಯಾಗಿ ಕಾನೂನು ಗೌರವ ಕೊಡ್ಬೇಕ್ರಿ. ಮೊನ್ನೆ ವಿಚಾರಣೆಗೆ ಹಾಜರಾದ್ರು ಒಪ್ಕೋತೀವಿ, ಈಗ ಮತ್ತೆ ವಿಚಾರಣೆಗೆ ಬರಬೇಕಾಗಿತ್ತು, ಬರಲಿಲ್ಲ. ಏನೋ ನೆಪ ಹೇಳ್ಕೊಂಡು ತಿರುಗಾಡ್ತಾ ಇದ್ದಾರಂತೆ. ಈ ವಿಡಿಯೋನ ವೈರಲ್ ಮಾಡಿದ್ದು dhanveer ಇಲ್ವಾ ಅಂತೇಳಿ ವಿಚಾರಣೆ ನಡೆಸಿದ್ರು ಮೊನ್ನೆ. ಅಂತ ಸುಳಿವೇನು ಸಿಕ್ಕಿರಲಿಲ್ಲ. ನವೆಂಬರ್ ಹತ್ತನೇ ತಾರೀಕು ಅವರು ಕೆಲವೊಂದು ಪ್ರಶ್ನೆಗಳನ್ನ ಕೇಳಿದ್ರು. ಇವರು ಶೇರ್ ಮಾಡಿಲ್ಲ ಅಥವಾ ಇವರಿಂದ ಅದು ಲೀಕ್ ಆಗಿಲ್ಲ ಅನ್ನುವಂಥ ವಿಚಾರಗಳು ಮೇಲ್ನೋಟಕ್ಕೆ ಸಾಬೀತಾಗಿತ್ತು. ಮತ್ತು ಎಫ್ ಎಸ್ ಎಲ್ ಕೂಡ ಕಳಿಸಿದ್ರು. ನವೆಂಬರ್ ಹದಿಮೂರಕ್ಕೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಮತ್ತೊಂದು ನೋಟಿಸ್ ಕೊಟ್ಟಿದ್ರು. ಆದರೆ ವಿಚಾರಣೆಗೆ ಹಾಜರಾಗದೆ dhanveer ತಪ್ಪಿಸಿಕೊಳ್ತಾ ಇದ್ದಾರೆ. ತಮ್ಮ ವಕೀಲರ ಮೂಲಕ ಕಾಲಾವಕಾಶವನ್ನು ಕೇಳಿದ್ದಾರೆ. ಟ್ರಿಪ್ನಲ್ಲಿದ್ದಾರೆ, ಬಂದ ಕೂಡಲೇ ವಾಪಸ್ ಆಗ್ತಾರೆ ಅಂತ ವಕೀಲರು ಹೇಳಿದಾರಂತೆ. ಇಂದು ಧನ್ವೀರ್ಗೆ ಮತ್ತೊಂದು ನೋಟಿಸನ್ನು ನೀಡಲಿಕ್ಕೆ ಪೊಲೀಸರು ಎಲ್ಲ ತಯಾರಿನ ಮಾಡ್ಕೊಂಡಿದ್ದಾರೆ. ಸೋಮವಾರ ಹಾಜರಾಗಬೇಕು ಅಂತ ನೋಟಿಸ್ ನೀಡ್ತಾರೆ ಪೊಲೀಸರು. ಸೋಮವಾರವೂ ವಿಚಾರಣೆಗೆ ಹಾಜರಾಗದೇ ಇದ್ದರೆ ಅರೆಸ್ಟ್ ಮಾಡಬಹುದು. ಯಾಕೆಂದರೆ ಹೀಗೆ ಮಣ್ಣೆರಸ್ತಾ ಹೋದರೆ ಕಾನೂನು ಕಣ್ಣಿಗೆ ಖಂಡಿತವಾಗ್ಲೂ ಮುಂದಿನ ಹಂತ ಅಂತ ಹೇಳಿದ್ರೆ ಅದು ಅರೆಸ್ಟ್ ಮಾಡಬೇಕಾಗತ್ತೆ. ವಿಚಾರಣೆಗೆ ಹಾಜರಾಗಿ ಅದೇನಿದೆಯೋ ಅದೇನು ಕೇಳ್ತಾರೋ ಸಹಕಾರ ಕೊಡಬೇಕಾಗತ್ತೆ. ಈಗ ಇವ್ರ ಮೇಲೆ ನೀವೇ ಮಾಡಿದಿರಿ ಅಂತ ಅಲ್ಲ, ಅನುಮಾನದ ಮೇಲೆಗೆ ಪೊಲೀಸರು ವಿಚಾರಣೆಗೆ ತೆಗೆದುಕೊಳ್ತಾರೆ ಅಷ್ಟೇ. ಮೊನ್ನೆ ಕೂಡ ಹತ್ತನೇ ತಾರೀಕು ಸಿ ಸಿ ಬಿ ಅವರು ಮಾಡಿದ್ರು, ಮತ್ತು ಪರಪ್ಪನ ಅಗ್ರಹಾರ ಠಾಣೆ ಪೊಲೀಸರು ಕೂಡ ವಿಚಾರಣೆಗೆ ಒಳಪಡಿಸಿದ್ರು. ಅವ್ರ ಮೊಬೈಲನ್ನು ಕೂಡ ಪರಿಶೀಲನೆ ಮಾಡಿದ್ರು. ಅವ್ರ ಮೊಬೈಲಿಂದ ಈ ವಿಡಿಯೋಗಳು ಸೆಂಡ್ ಆಗಿದೆಯಾ ಅಥವಾ ಅಲ್ಲೇನಾದರೂ ಖೈದಿಗಳ ಮೊಬೈಲ್ಗಳಿಂದ ಇವರು ಏನಾದರೂ ಸೆಂಡ್ ಮಾಡಿಸಿಕೊಂಡಿದ್ರಾ ಅಥವಾ ಅಧಿಕಾರಿಗಳ ಜೊತೆಗೆ ಯಾರ ಜೊತೆಗೆ ಆದರೂ ಲಿಂಕ್ ಇದ್ದಾರಾ, ಇದೆಲ್ಲವನ್ನು ಕೂಡ ಪೊಲೀಸರು ಮೊನ್ನೆ ಪರಿಶೀಲನೆ ಮಾಡಿದ್ರು ಅವ್ರ ಮೊಬೈಲ್ನಲ್ಲಿ. ಯಾಕಂದರೆ Darshan ಈಗ ಅವರ ಅತ್ಯಾಪ್ತರು, ಅವ್ರಿಗೆ ಕೆಲವೊಂದಿಷ್ಟು ಮೂಲ ಸೌಲಭ್ಯಗಳನ್ನು ಅಲ್ಲಿ ದಿಂಬು ಹಾಸಿಗೆ ಕೊಟ್ಟಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಏನಾದರೂ ಬೇರೆ ಥರ ಪೋರ್ಟ್ರೇ ಆಗಲಿ ಅಂಥೇಳಿ ಈ ವಿಡಿಯೋಗಳನ್ನು ಇವ್ರ ಮೂಲಕ ಬಿಡುಗಡೆಗೊಳಿಸಿದ್ರ, ಈ ರೀತಿಯಾದಂಥ ಅನುಮಾನಗಳು ಕೂಡ ಇತ್ತು. ವಿಚಾರಣೆಗೆ ಹಾಜರಾಗಿಲ್ಲ dhanveer ಅವರು, ಪದೇ ಪದೇ ಗೈರಾಗ್ತಾ ಇದ್ದಾರೆ. ಈಗ ಸೋಮವಾರ ವಿಚಾರಣೆಗೆ ಹಾಜರಾಗಬೇಕಾಗಿದೆ. ಅವತ್ತಾದರೂ ಹಾಜರಾಗ್ತಾರಾ ಇಲ್ವಾ, ಬಹಳ ಕುತೂಹಲ ಇದೆ. ಯಾಕಂತ ಹೇಳಿದ್ರೆ ಅವರೇ ಹೇಳಿದರು ಕಾನೂನಿಗೆ ಗೌರವ ಕೊಡ್ತೀವಿ ಅಂಥೇಳಿ, ಜೊತೆಗೆ ಅಂಥದ್ದೇನೂ ಇಲ್ಲ ಅಂಥೇಳಿ. ಈಗ ಆ ಕೈದಿಗಳೇನಿದ್ದಾರೆ, ಕೈದಿಗಳು ಮತ್ತು ವಿಚಾರಣಾಧೀನ ಕೈದಿಗಳು, ಆಮೇಲೆ umesh reddy ಜೊತೆಗೆ ಉಗ್ರರು ಫೋನಲ್ಲಿ ಮಾತಾಡೋದು, ಜೊತೆಗೆ ಇವರು ಡ್ಯಾನ್ಸ್ ಮಾಡೋದು, ಎಲ್ಲ ವಿಡಿಯೋಗಳು ವೈರಲ್ ಆದಂಥ ಬೆನ್ನಲ್ಲೇ ಯಾರು ಇದೆಲ್ಲದಕ್ಕೂ ಕಾರಣ ಅಂಥೇಳಿ ಪೊಲೀಸರು ಅನುಮಾನಗಳನ್ನು ವ್ಯಕ್ತಪಡಿಸಿದಾಗ dhanveer ಅವ್ರ ಕಡೆಯಿಂದ ಏನಾದರೂ ವೈರಲ್ ಆಗಿರ್ಬೋದಾ ಅಂತ ಶಂಕೆ ವ್ಯಕ್ತವಾಗಿತ್ತು.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, dhanveer ಈಗ ವಿಚಾರಣೆಗೆ ಗೈರಾಗ್ತಾ ಇದ್ದಾರೆ. ಒಬ್ಬ ಸೆಲೆಬ್ರಿಟಿಯಾಗಿ ಕಾನೂನಿಗೆ ಗೌರವ ಕೊಡಬೇಕು, ಸಹಕಾರ ಕೊಡಬೇಕು. ಆದರೆ ಇವರು ಕಣ್ಣ ಏನು ಕಣ್ಣೆರ್ಚಿ ಓಡಾಡ್ತಾ ಇದ್ದಾರೆ ಕಣ್ ತಪ್ಪಿಸ್ಕೊಂಡು. ಹಾಗಾಗಿನೇ ನೆಕ್ಸ್ಟ್ ಈಗ ಬಂಧನವನ್ನ ಮಾಡ್ಬೋದಾ ಅಂತ ನೆಕ್ಸ್ಟ್ ಏನಾದರೂ ಇದೇ ರೀತಿ ಮಾಡಿದ್ರೆ?
ಹಾಗೆ ಒಂದೇ ನೋಟಿಸ್ಗೆ ಯಾರನ್ನೂ ಕೂಡ ಬಂಧನವನ್ನು ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಯಾವುದೇ ಪೊಲೀಸಲ್ಲಿ ವಿಚಾರಣೆಗೆ ಎನ್ಕ್ವೈರಿಗೆ ಮಾಹಿತಿಯನ್ನು ಕೇಳಿ ಇವರು ನೋಟಿಸ್ ಕೊಟ್ಟಂಥ ಸಂದರ್ಭದಲ್ಲಿ ಅದಕ್ಕೆ ವಿಚಾರಣೆಗೆ ಹಾಜರಾಗಬೇಕು. ಹಾಗಂತ ಇಲ್ಲಿ dhanveer ಮೇಲೆ ಯಾವುದೇ ರೀತಿಯ ಪ್ರಕರಣಗಳು ಕೂಡ ದಾಖಲಾಗಿಲ್ಲ. ಪರಪ್ಪನ ಅಗ್ರಹಾರದಲ್ಲಿ ಏನು ವಿಡಿಯೋಗಳು ವೈರಲ್ ಆಗಿತ್ತು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಮೂರು ಎನ್ ಸಿ ಆರ್ ಒಂದು ಎಫ್ ಐ ಆರ್ ದಾಖಲಾಗಿರುವಂಥದ್ದು. ಒಂದು ಅಲ್ಲಿರುವಂಥ ವಿಚಾರಣಾಧೀನ ಕೈದಿಗಳು ಎಲ್ಲ ಕುಡಿದು ಡ್ಯಾನ್ಸ್ ಮಾಡಿರುವಂಥದ್ದು ವಿಡಿಯೋ ವೈರಲ್ ಆಗಿತ್ತು, ಫೋಟೋಸ್ಗಳು ಬಂದಿತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಎಫ್ ಐ ಆರ್ ಆದರೆ ಉಳಿದಂತೆ ಇನ್ನೊಂದು ಕಡೆ ಏನು umesh reddy ಇರ್ಬೋದು, ಇಲ್ಲ ಶ ಉಗ್ರ ಇರ್ಬೋದು, ಮತ್ತು ಇತರರ ವಿಡಿಯೋಗಳು ಏನು ಅಲ್ಲಿ ವೈರಲ್ ಆಗಿತ್ತು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಟ್ಟು ಮೂರು ಎನ್ ಸಿ ಆರ್ ಒಂದು ಪ್ರಕರಣ ದಾಖಲಾಗಿರುವಂಥದ್ದು. ಅದರಲ್ಲಿ ಕೆಲವು ವಿಡಿಯೋಗಳೇನಿದೆ ಅದು dhanveer ಮುಖಾಂತರ ವೈರಲ್ ಆಗಿದೆ ಅನ್ನೋ ಮಾಹಿತಿಗಳು ಪೊಲೀಸರಿಗೆ ಬಂದಿತ್ತು. ಈ ಮಾಹಿತಿಯನ್ನು ಆಧರಿಸಿ ಅವ್ರನ್ನ ಎನ್ಕ್ವೈರಿಯನ್ನು ಮಾಡಲಿಕ್ಕೆ ಸಿ ಸಿ ಬಿ ಪೊಲೀಸರು ಅವ್ರನ್ನ ಕರ್ಕೊಂಬರ್ತಾರೆ. ಅದಾದ ನಂತರ ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಗೆ ಅಲ್ಲಿ ಪ್ರಕರಣ ದಾಖಲಾಗಿರುವ ಹಿನ್ನೆಲೆಯಲ್ಲಿ ಅಲ್ಲಿಗೆ ಅವ್ರನ್ನ ಕೊಡಲಾಗುತ್ತೆ. ಅಲ್ಲೂ ಕೂಡ ವಿಚಾರಣೆಯನ್ನು ಮಾಡಿ ನಾವು ನೋಟಿಸ್ ಕೊಟ್ಟಾಗ ನೀವು ವಿಚಾರಣೆಗೆ ಹಾಜರಾಗಬೇಕು ಅಂತ ಸೂಚನೆಯನ್ನು ಕೊಟ್ಟಿದ್ರು. ಮೊದಲ ಬಾರಿಗೆ ಒಂದು ನೋಟಿಸನ್ನು ಕೊಟ್ಟಿದ್ರು, ಹದಿಮೂರನೇ ತಾರೀಕು ನೀವು ವಿಚಾರಣೆಗೆ ಹಾಜರಾಗಬೇಕಾಗಂತ. ಆದರೆ ಹದಿಮೂರನೇ ತಾರೀಕು ಅವರು ವಿಚಾರಣೆಗೆ ಹಾಜರಾಗಿಲ್ಲ. ಆದರೆ ಅವರ ವಕೀಲರ ಮುಖಾಂತರ ಎಲ್ಲ ಹೊರಗಡೆ ಟ್ರಿಪ್ ಹೋಗಿರೋದಾಗಿ ಅವರು ಅಲ್ಲಿಗೆ ಪೊಲೀಸ್ ಠಾಣೆಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇರುವಂಥದ್ದು. ಹೀಗಾಗಿ ಈ ಹಿನ್ನೆಲೆ ಮತ್ತೊಮ್ಮೆ ಇನ್ನೊಂದು ನೋಟಿಸನ್ನು ಜಾರಿ ಮಾಡ್ತಾ ಇರುವಂಥದ್ದು. ಇಂತಹ ದಿನ ನೀವು ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ ದಿನಾಂಕವನ್ನು ನಿಗದಿ ಮಾಡಿ ಇವತ್ತು ಅವರಿಗೆ ಬೈ ವಾಟ್ಸಪ್ ಆರ್ ಫಿಸಿಕಲಿ ಹೋಗಿ ಅವರಿಗೆ ಒಂದು ನೋಟಿಸನ್ನು ಸರ್ವ್ ಮಾಡುವಂಥ ಸಾಧ್ಯತೆಗಳಿರುವಂಥದ್ದು. ಆ ನೋಟಿಸನ್ನು ಕೊಟ್ಟ ಬಳಿಕ ಮತ್ತೆ ಯಾವ ಡೇಟಿಗೆ ನಾಳೆ ಕೊಡ್ತಾರೋ ಇಲ್ಲ ಎರಡು ಮೂರು ದಿನ ಬಿಟ್ಟು ಕೊಡ್ತಾರೋ, ಒಂದು ವಾರ ಬಿಟ್ಟು ಸಮಯಾವಕಾಶವನ್ನು ಕೇಳಿರ್ತಾರೋ ಅವರು ವಕೀಲರು, ಅದ್ರ ಮುಖಾಂತರ ಏನಾದರೂ ಅದಕ್ಕೆ ಕೊಡ್ತಾರೋ ಅನ್ನೋದು ಕಾಯ್ದು ನೋಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ವಿಚಾರಣೆಗೆ ಬರಬೇಕಾದವ್ರಿಗೆ ಪೂರ್ವ ನಿಯೋಜಿತವಾಗಿ ಯಾವ್ದಾರ ಕಾರ್ಯಕ್ರಮಗಳು ನಿಗದಿಯಾಗಿದ್ದರೆ, ಇಲ್ಲ ಅಂತ ಹೇಳಿದ್ರೆ ಅನಾರೋಗ್ಯ ಹಿನ್ನೆಲೆ ಈ ಥರ ಏನಾದರೂ ಸಮಸ್ಯೆಗಳಿದ್ದಿದ್ದೆ ಅದರಲ್ಲಿ ಅದನ್ನು ನೇರವಾಗಿ ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟಾಗ ಅವರು ಅದಕ್ಕೆ ಕಾಲಾವಕಾಶವನ್ನು ಕಾನೂನಡಿಯಲ್ಲಿ ಮಾಡಿಕೊಡ್ಬೇಕಾಗುತ್ತೆ.
ಓಕೆ,
ಹೀಗಾಗಿ ಧನ್ವೀರ್ಗೂ ಕೂಡ ಅದಕ್ಕೆ ಸಮಯಾವಕಾಶಗಳಿರುತ್ತೆ. ಮುಂದಿನ ದಿನದಲ್ಲಿ ಇವರ ನೋಟಿಸ್ಗೆ ಯಾವ ರೀತಿಯಾಗಿ ರೆಸ್ಪಾಂಡ್ ಮಾಡ್ತಾರೆ ನೋಡಬೇಕು. ಪೊಲೀಸರು ಅಷ್ಟು ನೋಟಿಸನ್ನು ಕೊಟ್ಟರು ಇವರು ವಿಚಾರಣೆಗೆ ಹಾಜರಾಗದೇ ಇದ್ದಾಗ ಎನ್ ಬಿ ಡಬ್ಲ್ಯೂ ಅನ್ನು ಜಾರಿ ಮಾಡಿ ಅವ್ರನ್ನ ಬಂಧಿಸುವಂಥದ್ದು. ಪ್ರಭು.
Thank you Santosh ಮಾಹಿತಿಗಾಗಿ.